ಯಾಕ ಇಲ್ಲೇ ಬಸ್ ಸ್ಟಾಪು, ಬಸ್ ಸ್ಟಾಪ್ ಯಾಕ? ಹ್ಞೂ, ಆಯಿತು ಆಯ್ತು.
Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಅಣ್ಣ ನಮಸ್ತೆ.
ನಮಸ್ಕಾರ.
ತಮ್ಮ ಹೆಸರು ಅಣ್ಣ?
ಶೆಟ್ರು.
ಲೋಕೇಶ್ ಶೆಟ್ಟರು. ಅಣ್ಣ, ಇವು ಕರುಗಳು ಎಲ್ಲಿಂದ ತಗೊಂಬಂದ್ರಿ?
ನಾವಿಲ್ಲೇ ನಮ್ಮ ದೊಡ್ಡಿಪಳ್ಳಿಯಿಂದ ಹಿಡ್ಕೊಬಂದ್ವಿ.
ದೊಡ್ಡಿಪಳ್ಳಿ. ಏನು 120 ಕೂಟ ಮಾಡಿದ್ರಣ್ಣ?
ಹಾಂ, ಈಗ 120 ಕೂಟ ಮಾಡಿದ್ದೆ ಎಲ್ಲ.
ಹೌದಾ? ಅದು ದೊಡ್ಡಿಪಳ್ಳಿ ಯಾರಣ್ಣ?
ಅಣ್ಣ, ನಮ್ಮ ಮೂರ್ತಿ ಅಂತ ಇದ್ದಾರೆ.
ಹಾಂ ಹಾಂ.
ಅವರ ಕಡೆಯಿಂದ.
ಅಣ್ಣ, ಇವು?
ಅವು ಅಷ್ಟೇ ಅಣ್ಣ.
ಅವು ಎಲ್ಲ 120ನೇ?
ಹ್ಞೂ, ಒಂದು ಜೊತೆ ಹಿಡ್ಕೊಬಂದು ನಾವು ಕೂಟ ಮಾಡ್ಕೊಂಡ್ವಿ.
ಹೌದಾ? ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ನೀವು?
ನಾವೆಲ್ಲ ಜಾತ್ರೆಗೂ ಒಂದು ರೌಂಡ್ ಹೋಗಿ ಬರ್ತೀವಿ, ದನ ಹಾಕಲ್ಲ.
ದನ ಹಾಕಲ್ಲ. ದನ ಹಾಕೋ ಜಾತ್ರೆ ಯಾವುದು?
ದನ ಅಂದರೆ ಮಾಗಡಿ.
ಮಾಗಡಿ. ಏನು ಕಾಮನ್ನಾಗಿ ಎಲ್ಲ ಮಾಗಡಿ ಮಾಗಡಿ ಅಂತಾರೆ, ಏನು ವಿಶೇಷತೆ ಮಾಗಡಿದು?
ನಾವು ಲಾಸ್ಟು ಒಂದು ಜಾತ್ರೆ ಅಂತ ಹೋಗ್ತೀವಿ.
ಹಾಂ.
ಜಾತ್ರೆ ನೋಡೋಕೆ ಮಾತ್ರ ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಜಾತ್ರೆ ನೋಡೋಕೆ ಹೋಗ್ತೀರಾ, ದನ ಯಾವುದಕ್ಕೂ ಹಾಕಲ್ಲ?
ಹಾಕಲ್ಲ.
ಮಾಗಡಿಗೆ ಮಾತ್ರ ದನ ಹಾಕ್ಕೊಂಡು ಹೋಗ್ತೀರಾ?
ಮಾತ್ರ ಹಾಕ್ತೀವಿ.
ಅಣ್ಣ, ಕಾಮನ್ನಾಗೆ ಇವಾಗ ಹೆಂಗೈತೆ ದನದ ರೇಟು?
ಅಣ್ಣ, ಇವಾಗ ಮಾಮೂಲಿ ಬಜಾರು ಒಬ್ಬೊಬ್ರು ಇದು ನಾವು ಇವಾಗ ಹೇಳ್ತೀವಿ 1.80 ಹೇಳ್ತೀವಿ ನಾವು.
ಹಾಂ, ಯಾವ ಬೂದ?
ಅವು ಆ ಕಡೆವು, ಈ ಕಡೆ 1.5 ಹೇಳ್ತಾ ಇದ್ದೀವಿ.
ಹಾಂ, 1.5.
ಹಾಂ,
ಏನು ಕಣ 1.80 ವಿಶೇಷತೆ ಏನು ಅದರಲ್ಲಿ?
ಇರೋದು ಹಳ್ಳಿ ಕಾರು ಆ ಥರ.
ಹಾಂ, ಇವಕ್ಕೆ 1.5 ಹೇಳ್ತಾಯಿದ್ದೀರಾ ಅಣ್ಣ?
ಹಾಂ, 1.5 ಹೇಳ್ತಾ ಇದ್ದೀವಿ.
ಗಿಡ ಹಾಕ್ಸಿದ್ದೀರಾ ಅಣ್ಣ?
ಹಾಂ, ಎಲ್ಲ ಈ ಕಸಿ ಮಾಡಿಸಿದ್ದೀವಿ.
ಕೈ ತಿಂಡಿ ಏನೇನು ಕೊಡ್ತೀರಾ?
ಮಾಮೂಲಿ ರವೆ ಬೂಸ, ಚಕ್ಕೆ ಬೂಸ ಅಷ್ಟೇ.
ರವೆ ಬೂಸ, ಚಕ್ಕೆ ಬೂಸ. ಏನು ಎಲ್ಲೇ ಹೋದರೂ ಬರೀ ರವೆ ಬೂಸ ಚಕ್ಕೆ ಬೂಸ ಕೊಡ್ತೀರಾ?
ಐಟಮ್ ಕೊಡೋಕೆ ಹೋದರೆ ಎಲ್ಲ ಕೈಯಿಂದ ಕಿತ್ಕೊಂಡು ಹೋಗ್ತಾ ಇರ್ತದೆ.
ಹಾಂ,
ನಮ್ಮಲ್ಲಿ ಏನೇನು ತಾಕತ್ತಿದೆಯೋ ಅದು ಕೊಡಬೇಕಾಯ್ತು, ಅಷ್ಟೇ ಮಾಡ್ಕೋಬೇಕು.
ಕೈ ಎಷ್ಟು ಚಾಚಬೇಕು ಅಷ್ಟೇ ಚಾಚಬೇಕು.
ಇದ್ರೊಳಗೆ ಏನಾಗುತ್ತೆ ಅಂದರೆ, ಶೋಕಿಗೆ ಅಂತ ಕಟ್ಕೊಂಡು ದನನ ದುಡ್ಡು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಶೋಕಿ ಮಾಡೋಕ್ಕೆ ತಯಾರಿಲ್ಲ.
ಹಾಂ ಹಾಂ,
ನಾವು ಸ್ವಂತ ದುಡಿಮೆ ಮಾಡಬೇಕು, ತೋಟದ ಕೆಲಸ ಮಾಡಬೇಕು, ಅವಕ್ಕೆ ತಿಂಡಿನೂ ಕೊಡಬೇಕು. ನಾವು ಶೋಕಿ ಮಾಡಿಕೊಂಡು ಇದು ಮಾಡೋಕ್ಕೆ ಅಂತ ನಾವು ದನ ಕಟ್ಟಲ್ಲ. ನಮಗೆ ಬಸಪ್ಪ ಏನಂದರೆ ಮನೇಲಿ ಎತ್ತಿಲ್ಲ ಅನ್ನೋನಿಗೆ ಎದೆ ಇಲ್ಲ ಅನ್ನೋದೊಂದು ಅರ್ಥ ಇದೆ ಅಲ್ವಾ?
ಹೌದು, ಕರೆಕ್ಟು. ಹಾಂ,
ಅದಕ್ಕೋಸ್ಕರ ನಮಗೆ ಬೆಳಿಗ್ಗೆ ಎದ್ದು ಬಸಪ್ಪನ ಕೈಯಾಡಿದ್ರೇ ನಮಗೆ ಸಮಾಧಾನ.
ಹ್ಞೂ ಹ್ಞೂ
ನಾವು ಬಂಡವಾಳ 10 ಲಕ್ಷ, 15 ಲಕ್ಷ, 20 ಲಕ್ಷ ಈ ಥರ ಕೊಟ್ಬಿಟ್ಟು ಶೋಕಿ ಮಾಡಿಕೊಂಡು ಅಲ್ಲಿ ಅಷ್ಟು ಬಂತು ಇಲ್ಲಿ ಇಷ್ಟು ಬಂತು ಅಂತ ಹೇಳ್ಕೊಂಡು ಪ್ರಚಾರ ಮಾಡಿಕೊಂಡು ತಿರುಗಾಡೋರು ಜನ ಅಲ್ಲ.
Incoming call from Vasu Medahori Bidadi near Dadari identified by Truecaller.
ನಮ್ಮದೇನಿದ್ರು ಮನೆ ಹತ್ರ ಬರ್ತಾರ, ಫಾರ್ಮರ್ಸು ಮನೆ ಹತ್ರ ಬಂದವ್ರಿಗೆ ದನ ಕೊಡ್ತೀವಿ,
ಪ್ರೀತಿಯಿಂದ ದನ ಕೊಡ್ತೀರಾ?
ಪ್ರೀತಿಯಿಂದ ದನ ಕೊಡ್ತೀವಿ. ನಮಗೆ ಎಷ್ಟೈತೆ ಕೆಪಾಸಿಟಿ ಅಷ್ಟು ಮಾತ್ರ ನೋಡಿಕೊಂಡು ನಾವು ದನ ಸಾಕಾಣಿಕೆ ಮಾಡ್ತೀವಿ.
ಹೌದೌದು. ಇವಾಗ ಬಡವ್ರಿಗೂ ಮತ್ತು ದೊಡ್ಡವ್ರಿಗೂ ತುಂಬ ವ್ಯತ್ಯಾಸ.
ಎಲ್ಲರಿಗೂ ತೂಕ ಇರಬೇಕು.
ಹೌದೌದು
ಅದಕ್ಕೋಸ್ಕರ ನಾವು ಲೆವೆಲ್ಲು ಅದು ಇದು ನಾವು ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತ ಹೇಳ್ಕೊಂಡು ಮಾಡೋಕ್ಕೋಗಲ್ಲ. ನಾವು ಇವಾಗ ನಿಮ್ಮ ಕಡೆಯಿಂದ ತಗೊಬಂದ್ರು ಇನ್ನೊಬ್ಬ ರೈತರು ಯೂಸ್ ಆಗಬೇಕು, ಅವ್ರು ಕೆಲಸ ಹೊಡಿಬೇಕು, ರೈತರ ಸಂಪಾದನೆ ಮಾಡಬೇಕು. ಆ ಮಟ್ಟದಲ್ಲಿ ನಾವು ದನ ಸಾಕಬೇಕು. ಸುಮ್ಮನೆ ಶೋಕಿಗೆ ಅಂತ ಸಾಕೋದು, ನಾನು ಅಷ್ಟಕ್ಕೆ ಮಾರಿದೆ ಇಷ್ಟಕ್ಕೆ ಮಾರಿದೆ ಅಷ್ಟು ಲಕ್ಷಕ್ಕೆ ಕೊಟ್ಟವ್ರೆ ಅಂತ ಹೇಳ್ಬಿಟ್ಟು ಪ್ರಚಾರ ಮಾಡ್ಕೊಂಡು ತಿರ್ಗೋದು ಅವೆಲ್ಲ ಮಾನವೀಯತೆ ಅಲ್ಲ.
ಅಣ್ಣ. ಇವಾಗ 10 ಲಕ್ಷ, 7 ಲಕ್ಷ, 8 ಲಕ್ಷ, 10 ಲಕ್ಷ, 25 ಲಕ್ಷ ಅಂತಾರೆ ಹೇಳ್ತಾರೆ, 5 ಲಕ್ಷ ಅಂತಾರೆ.
ಹೌದು,
ಅವತ್ರಿಂದ ಏನೇನು ಉಪಯೋಗ ಅಣ್ಣ? ಅವಕ್ಕೂ ಮತ್ತು ಇವಕ್ಕೂ ಏನು ವ್ಯತ್ಯಾಸ?
ಅವಕ್ಕೆ ಅದಕ್ಕೂ ಇವಾಗ ಶೋಕಿಗೆ ಸಾಕಿ ಅವಕ್ಕೆ ತಿಂಡಿ ಕೊಟ್ಟು ಕೊನೆ ಲಾಸ್ಟ್ಗೆ ಸಾಬ್ರಿಗೆ ಅವ್ರಿಗೆ ಇವ್ರಿಗೆ ಮಾರ್ಕೊಂಡು ದುಡ್ಡು ಮಾಡ್ಕೊಳ್ಳೋಂಥ ನೆಸಸರಿ ಜನ ತೋರಿಸ್ತಾ ಇದ್ದಾರೆ ಅಲ್ವರಾ?
ಹೌದು
ನಮ್ದು ಹಂಗಲ್ಲ. ಬಡವ ರೈತನ ತಾವಿಂದ ಹಿಡಿದು ದೊಡ್ಡ ಸಾಹುಕಾರ ರೈತನಿಗೂ ದನ ಉಪಯೋಗ ಆಗಬೇಕು.
ಹೌದು
ಬಡವನ ಕೈ ಚಾಚಿದ್ರು ಬಸಪ್ಪ ಕೈಗೆ ಸಿಕ್ಕಬೇಕು.
ಹೌದು.
ಆ ಮಟ್ಟದಲ್ಲಿ ನಾವು ದನ ಸಾಕೊಂಡು ನಾವು ಕೆಲಸ ಮಾಡೋರು. ಇಡೀ 365 ದಿನನೂ ಕೆಲಸ ಮಾಡಿದ್ರು ದನ ಅದೆಷ್ಟೇ ಇದಾಗಿರ್ತವೆ. ಅವಕ್ಕೆ ಏನು ಸೋಕ, ಹೊಟ್ಟೆ ತುಂಬ ಮೇವು ಹಾಕಬೇಕು, ಹುಲ್ಲು ನೀರು ಕುಡಿಸ್ಬೇಕು, ಅವಕ್ಕೆ ಏನು ಟೈಮ್ ತಿಂಡಿ ಕೊಡಬೇಕು ಅಷ್ಟು ಕೊಟ್ಟು ದನ ಸಾಕಬೇಕು.
ಇವಾಗ ಅವು ಎಷ್ಟು ಕೆಲಸ ಮಾಡ್ತಾವೋ ಅದ್ರ ತಕ್ಕನಾಗ ನಾವು ಮೇವು ಹಾಕಬೇಕು.
ಅದ್ರ ತಕ್ಕಂತೆ ನಾವು ಫುಡ್ ಕೊಟ್ಕೊಂಡು ಹೋಗ್ಬೇಕು.
ಸುಮ್ಮನೆ ನಾವು ಕೆಲಸ ಮಾಡ್ಕೊಂಡು ನಾವು ಮನೇಲಿದ್ದರೆ ಪಾಪ ಅವು ಸುಮ್ಮನೆ ನಾಶ ಬಿಡ್ತವೆ,
ಸುಮ್ಮನೆ ಮೈ ಬೆಳೀತದೆ, ಇಲ್ಲದ ಕಾಯಿಲೆಗಳು ಬರ್ತವೆ, ಅಟ್ಟಾಟಕ್ಕಂತೆ ಅದಂತೆ ಇದಂತೆ ಅಂತ ಹೇಳ್ಬಿಟ್ಟು ದನಗಳಿಗೆ ಇದು ಮಾಡ್ತಾರೆ. ಸುಮ್ಮನೆ ತಿಂಡಿ ಕೊಟ್ಟು ಕೊಟ್ಟು ಕೊಬ್ಬಿನಂಶ ಜಾಸ್ತಿ ಮಾಡಿ ದನಗಳನ್ನ ಇದು ಮಾಡ್ತಾರೆ.
ಇದು ಮಾಡ್ತಾರೆ ಅಣ್ಣ.
ಹೌದು,
ಇವಾಗ ಬರ್ತಾ ಬರ್ತಾ ದನಿನ ಸಂಖ್ಯೆ ಕಮ್ಮಿ ಐತಲ್ಲ, ಏನಕ್ಕೆ?
ದನಕ್ಕೆ ಏನು ಕಮ್ಮಿ ಆಯಿತು ಅಂದರೆ, ಈ ಜನ ಏನು ಮಾಡಿದ್ರು, ನಾನು ಲೆವೆಲ್ಲು ಲೆವೆಲ್ ಅಂತ ಹೇಳ್ಬಿಟ್ಟು 10 ಲಕ್ಷ, 20 ಲಕ್ಷ, 16 ಲಕ್ಷ, 8 ಲಕ್ಷ ಈ ಥರ ಕೊಟ್ಕೊಂಡು ಜನ ದನಗಳ್ನ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹೌದು
ಬಡವ್ರ ರೈತರುಗಳಿಗೆ ದನ ಸಿಕ್ಕದಂಗೆ ಆದ್ರು.
ಹೌದು.
ಆ ಉದ್ದೇಶದಿಂದ ದನ ಕಟ್ಟೋದ ರೈತರುಗಳಿಗೆ ನಮ್ಮ ಹತ್ರ ಅಷ್ಟು ಅಮೌಂಟ್ ಇರಲ್ಲ.
ಅದರಿಂದ ದನ ಸಾಕೋಕ್ಕೆ ಜನ ಕೈಗೆ ಎಟ್ಕಲ್ವಲ್ಲ ಇವಾಗ, ಇದರಿಂದ ದನ ಸಾಕೋಕ್ಕೆ ಹಿಂದು ಮುಂದೆ ತುಳಿತಾ ಇದ್ದಾರೆ.
ಅಣ್ಣ, ನಾನು ನಿಮ್ಮ ಮನೆಯಿಂದ ದನ ತಗೋತೀನಿ.
ಹೌದು
ಇವಾಗ ಇವರು ನಾವು ತುಂಬ ಆತ್ಮೀಯ, ಹೈ ಲೆವೆಲು, ನೀವು ಲೋ ಲೆವೆಲು.
ಹೌದು ಹೌದು ಹೌದು, ಕೆಲಸ ಮಾಡಿ.
ಅಂದರೆ ನೀವು 360 ದಿನ ಕೆಲಸ ಮಾಡ್ತೀರಾ, ಅಂದರೆ ನಾವು 3 ದಿನ ಅಷ್ಟೇ ಶೋಕಿ, ಜಾತ್ರೆ ಶೋಕಿ.
ಹೌದು ಹೌದು,
ಅದೇ ನಾನು ನಿಮ್ಮ ಹೆಸರು ಏನು ಅಂತ ಗೊತ್ತಿಲ್ಲ ನನಗೆ.
ನಾಗರಾಜ್ ಶೆಟ್ಟಿ.
ನಾಗರಾಜ್ ಶೆಟ್ಟಿ ಹತ್ರ ನಾವು ಹಿಡ್ಕೊಂಬಂದರೆ ಅಂತ ನಾವು ಹೇಳಲ್ಲ, ಏನಕ್ಕೆ?
ಹೌದು, ಅದು ಅವರು ಒಂದು ಕಾಂಬಿನೇಷನ್ ಇರುತ್ತೆ.
ಅದು ಅವರವರ ಗೌರವಕ್ಕೋಸ್ಕರ ಮಾಡ್ತಾರೆ ಅದು
ಹಾಂ,
ಇಲ್ಲಿ ನನ್ನ ಹತ್ರ ಕಮ್ಮಿ ತಗೊಂಡೋಗಿರ್ತಾರೆ, ಅದೇನಾಗುತ್ತೆ, ನೀವು ಜಾಸ್ತಿ ಲೆವೆಲ್ ತೋರಿಸ್ತಾ ಇರ್ತೀರ. ಯಾಕೆಂದರೆ ನೀವು ತಿಂಡಿ ಅದು ಇದು ಕೊಟ್ಬಿಟ್ಟು ದನನ ಶೋಕಿಗೆ ಸಾಕ್ಬಿಟ್ಟು ಇದು ಮಾಡಿರ್ತೀರ. ಅದಾಗ ಏನು ಮಾಡ್ತಾರೆ, ಯಾವ ಫಾರ್ಮರ್ಸ್ ಹತ್ರ ದನ ತಗೊಂಡೋಗಿರ್ತಾರೆ ಅವ್ರ ಹೆಸರು ಹೇಳಲ್ಲ.
ಹೌದು
ಯಾಕೆಂದರೆ ಅವ್ರು ಕರೆಕ್ಟಾಗಿ ಏನು ಕೊಟ್ಟವ್ರೆ ಮಾಧ್ಯಮದವ್ರಿಗೆ, ಅವ್ರು ಏನು ಬೆಲೆ ಕೊಟ್ಟವ್ರೆ, ಯಾವ ಕಡೆ ಕೊಟ್ಟವ್ರೆ ಅನ್ನೋದು ಡೀಟೇಲ್ ಗೊತ್ತಾಗೋದ್ರೆ ಅವ್ರು ಕಮ್ಮಿ ತೊಗೊಂಡೋಗಿರೋದು ಅಲ್ಲಿ ಜನ ಜಾಸ್ತಿ ಮಾರಿರೋದು ಲೆಕ್ಕ ಬರುತ್ತೆ.
ಹೌದು.
ಆಗೇನಾಗುತ್ತೆ ಅಂದರೆ ಫಾರ್ಮರ್ಸ್ಗೆ ಒಂದು ಬೆಲೆ ಇರಲ್ಲ. ಅದಕ್ಕೋಸ್ಕರ ಫಾರ್ಮರ್ಸ್ ಎಲ್ಲಿ ದನ ತಗೊಂಡೋಗಿರ್ತಾರೋ ಅವ್ರ ಹೆಸರು ಹೇಳಲ್ಲ.
ಹೌದು ಹೌದು
ಇವತ್ತು ನಿಮ್ಮ ಹತ್ರ ನಾನು ದನ ತಗೊಂಬರ್ಬೇಕಾದ್ರೆ ನೀವು ಹೈ ಲೆವೆಲಲ್ಲಿ ತಿಂಡಿ ಕೊಟ್ಟಿರ್ತೀರ, ನಮ್ಮಂಥ ಲೋ ಲೆವೆಲ್ಲರು ಆ ದನ ತಗೊಬಂದು ಸಾಕೋಕ್ಕೆ ಕಷ್ಟ ಆಗುತ್ತೆ.
ಹೌದು. ಇವಾಗ ನಾವು ತುಪ್ಪ ಹಾಲು ಬೆಣ್ಣೆ ನಾವು ಕೊಟ್ಟರೆ ನೀವು ಬರೀ ಹುಲ್ಲಲ್ಲಿ ಸಾಕಾಣಿಕೆ ಮಾಡ್ತೀರ.
ಹುಲ್ಲು ಬೂಸ ನಮ್ಮೊಳಗಿರೋದೇನೋ ಕೊಟ್ಕೊಂಡು ನಾವು ದನ ಸಾಕೊಂಡು ಕೆಲಸ ಮಾಡ್ತೀವಿ. ಅದರಿಂದ ಆ ಲೆವೆಲ್ಲು ದನ ತಂದು ನಾವು ಸಾಕೋದು ಕಷ್ಟ ಇದೆ.
ಹೌದು.
ಅದರಿಂದ ದನ ಸಾಕೋಕ್ಕೆ ಹಿಂದು ಮುಂದೆ ತುಳಿತಾ ಇದ್ದಾರೆ.
ಆಮೇಲೆ ಇನ್ನೊಂದು ಅಣ್ಣ, ಇವಾಗ ನಾನೇ ಒಂದು 5 ಲಕ್ಷ 6 ಲಕ್ಷ ಅಂದರೆ ಜನ ನಂಬ್ತಾರೆ.
ಹೌದು,
ಅದೇ ನೀವು ಈ ಕರುನ 5 ಲಕ್ಷ 6 ಲಕ್ಷ ಏನಕ್ಕೆ ನಂಬಲ್ಲ?
ಆ ರೈತನ ಹತ್ರ ಅಷ್ಟು ಕೊಟ್ಟು ಇವನು ದನ ತಂದಿರಲ್ಲ ಅನ್ನೋ ಒಂದು ಉದ್ದೇಶದಿಂದ ಜನ ನಂಬಲ್ಲ.
ಅದು ನಂಬಲ್ಲ ಅಣ್ಣ.
ಹೌದು,
ಇವಾಗ ಬರ್ತಾ ಬರ್ತಾ ಜಾತ್ರೆಗಳು ಎಲ್ಲ ದನ ಸೇರ್ತವೆ, ಎಲ್ಲೇ ಹೋದ್ರು ವ್ಯಾಪಾರ ಇರಲ್ಲ, ಯಾಕೆ?
ಯಾಕೆ ಅಂದರೆ ಈ ಲೆವೆಲ್ಲು ತೋರಿಸ್ಕೊಂಡು ಪೆಂಡಲ್ಲು ಆರಾಜ್ಮೆಂಟು ಅದು ಇದು ಈ ಕಪ್ಪು ಅದು ಇದು ಕೊಡ್ತಾರೆ ಅಂತ ಹೇಳ್ಬಿಟ್ಟು ದೊಡ್ಡ ಅಮೌಂಟ್ಗಳಲ್ಲಿ ದನಗಳನ್ನ ನೋಡ್ತಾ ಇದ್ದಾರಲ್ವಾ, ಆ ಉದ್ದೇಶದಿಂದ ಈ ಸಣ್ಣ ಪಣ್ಣ ಕರುಗಳು ರೈತರುಗಳ ಹತ್ರ ದನ ತಗೊಳಕ್ಕೆ ಆ ಲೆವೆಲಲ್ಲಿ ಆ ಲೆಕ್ಕದಲ್ಲವೇ ಈ ಲೆಕ್ಕದಲ್ಲವೇ ಇವೇನು ಹಿಂಗೆ ಅನ್ನೋ ಮಟ್ಟದಿಂದ ದನ ತಗೊಳ್ತಾ ಇಲ್ಲ.
ಆಮೇಲೆ ಇನ್ನೊಂದು ಅಣ್ಣ, ಎಲ್ಲೇ ಹೋದರೂ ರೈತರ ಸಂಖ್ಯೆ ಬರ್ತಾ ಬರ್ತಾ ಕಮ್ಮಿ ಐತೈತೆ.
ಇಲ್ಲ, ರೈತರ ಸಂಖ್ಯೆ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಿಲ್ಲ. ರೈತರು ಇಲ್ಲ ಅಂದಮೇಲೆ ಜನ ಭೂಮಿ ಮೇಲೆ ಊಟ ಮಾಡೋಕ್ಕೆ ನೆಸಸರಿ, ಮಣ್ಣು ತಿನ್ಬೇಕಾಗುತ್ತೆ.
ಮಣ್ಣು ತಿನ್ನಬೇಕು.
ಇವತ್ತು ನಾನೇ ಒಂದು 5 ಪಲ್ಲ ರಾಗಿ ಬೆಳೆದ್ರೆ ಇನ್ನೊಬ್ಬ ಇಲ್ಲದೆ ಇರೋ ಬಡವನ್ಗಾದ್ರೂ ಒಂದು 2 ಪಲ್ಲ ಆದರೂ ಮಾರಿ ಜೀವನ ಮಾಡ್ತಾರೆ ಅನ್ನೋ ಒಂದು ಲೆವೆಲ್ ಇರುತ್ತೆ. ಅದರಿಂದ ರೈತರು ಇಲ್ಲ ಅನ್ನೋದು ಸುಳ್ಳು. ರೈತರು ಇದ್ದಾರೆ, ರೈತರನ್ನ ಈ ಲೆವೆಲ್ ನೋಡಿಕೊಂಡು ತುಳಿತಾ ಇದ್ದಾರೆ.
ಹೌದು ಹೌದು.
ಅದರಿಂದ ರೈತರು ಕಣ್ಗಾಣ್ತಾ ಇಲ್ಲ,
ಇವಾಗ ನೀವೇನೋ ಲೆಕ್ಕಾಚಾರದಲ್ಲಿ ಇವಾಗ ದೊಡ್ಡವರಿಂದ ಸಣ್ಣ ಪುಟ್ಟ ರೈತರು ಮುಂದೆ ಬರೋಕೆ ಆಯ್ತಿಲ್ಲ ಅಂತ.
ಮುಂದೆ ಬರೋಕ್ಕಾಗ್ತಾ ಇಲ್ಲ.
ಹಾಂ ಹಾಂ. ಇವಾಗ ಸಣ್ಣ ಪುಟ್ಟ ರೈತರು, ಇವಾಗ ನಾನೇ ಶಾಮಿಯಾನ ಹಾಕಿದ್ದೀನಿ ಷರತ್ತು ಅಂದರೆ ನೀವು ಬಂದು ಸಣ್ಣ ಪುಟ್ಟ ರೈತರು ನನ್ನ ದನ ಕೇಳಿದ್ರೆ 15 ಲಕ್ಷ ಅಂದರೆ ತಿರುಗೂ ನೋಡಲ್ಲ.
ಅದರಿಂದ ತಿರುಗು ನೋಡೋಕ್ಕಾಗಲ್ಲ, ಯಾಕೆಂದರೆ ನಮ್ಮ ಕೈ ಎಟ್ಕಲ್ಲ.
ಹೌದು
ಆದ್ದರಿಂದ ನಾವು ಆ ಕಡೆ ದನ ನೋಡೋಕ್ಕೂ ನಮಗೆ ಏನು ಅದನ್ನ ನೋಡಿ ಏನು ಬರ್ತದೆ ಅನ್ನೋ ಮಟ್ಟ ಬರ್ತೈತೆ.
ಹೌದು
ಆದ್ದರಿಂದ ದನ ಸಾಕೋಕ್ಕೆ ರೈತರು ಹಿಂದು ಮುಂದೆ ತುಳಿತಾ ಇದ್ದಾರೆ.
ಹೌದು ಹೌದು. ಅಣ್ಣ, ಇವಾಗ ಎಲ್ಲೇ ಹೋದರೂ ಒಂದು ಹೆಣ್ಣು ಕೇಳಬೇಕು ಅಂದರೆ ಈಗ ರೈತ ಅಂದರೆ ಹೆಣ್ಣು ಕೊಡಲ್ವ, ಏನಕ್ಕೆ?
ಏನಕ್ಕೆ ಅಂದರೆ ಅದು ಹೇಳ್ತೀನಿ, ರೈತ ಅಂದರೆ ರೈತಂದು ಹೊಲ ಮನೆ ಬೇಕು, ಅವನ ಆಸ್ತಿ ಬೇಕು, ಅವನ ದುಡ್ಡು ಬೇಕು.
ಹೌದು ಹೌದು ಹೌದು
ಆದರೆ ರೈತ ದುಡಿಮೆಗೆ ಸಾಥ್ ಕೊಡೋಕ್ಕೆ ಅವ್ರಿಗೆ ತಯಾರಿರಲ್ಲ.
ಹೌದೌದು
ಯಾಕೆಂದರೆ ಇವರು ಶೋ ಮಾಡಿಕೊಂಡು ಅಂಗಡಿ ಬೀದಿಲಿ ಅಲ್ಲಿ ಇಲ್ಲಿ ಶೋ ಮಾಡಿಕೊಂಡು ಊಟ್ಕೊಂಡು ಮಾಡಿಕೊಂಡು ಒಬ್ಬ ಮಕ್ಕಳು ಇಬ್ಬರು ಮಕ್ಕಳು ಅಂತ ಶೋಕ್ ಬೆಳೆಸಿರ್ತಾರೆ.
ಹೌದು.
ಆ ಉದ್ದೇಶದಿಂದ ಹೆಣ್ಗಳು ಕೊಡೋಕ್ಕೆ ಹಿಂದೆ ಮುಂದೆ ತುಳಿತಾರೆ.
ಅದೇ ಒಬ್ಬ ಬೆಸ್ಕಾಮು ಟೆಲಿಕಾಮಲ್ಲಿ ಕೆಲಸ ಮಾಡ್ತೀರಾ, ಅವ್ರಿಗೆ ಕೊಟ್ಬಿಡ್ತಾರೆ.
ಅವರು ಕೊಡ್ತಾರೆ. ಅವ್ರು 3 ದಿನಕ್ಕೆ ಅವರು ಸೂಸೈಡೋ ಇಲ್ಲ ಒಂದು ಏನಾನ ಒಂದು ಆತ್ಮಹತ್ಯೆನೋ ಇನ್ನೊಂದೋ ಮತ್ತೊಂದೋ ಒಂದು ಕರೆಂಟ್ ಯಾವ್ದನ್ನ ಒಂದು ಇದಾಗೋ ಏನೋ ಒಂದು ಪ್ರಾಬ್ಲಮ್ ಆಗಿ ಸತ್ತಾಗ ಅವ್ರಿಗೇನೋ ದುಡ್ಡು ಬರುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದು ಮಾಡ್ಕೊತಾರೆ ಬಿಟ್ಟರೆ ರೈತರನ್ನ ಆ ಉದ್ದೇಶದಿಂದ ಈ ಜನ.
ಡೈವರ್ಸೋ ಏನೋ ಒಂದು ಕತೆ ಮಾಡಿ. ಅಣ್ಣ, ದುಡ್ಡಿನ ಮುಖ ನೋಡ್ಕೊಂಡು ಹೋದರೆ ಇವತ್ತಿರೋ ನಾಳೆ ಇರ್ತಾರೆ.
ಹೌದು,
ಅದೇ ರೈತನ ಮುಖ ನೋಡ್ಕೊಂಬಂದರೆ ಜೀವನ ಪೂರ್ತಿ.
ಅವರು ಜೀವನ ಪರ್ಯಂತರ 365 ದಿನ ಏನು ಲೈಫ್ ಟೈಮ್ ಅವರು ಸುಖವಾಗೇ ಇರ್ತಾರೆ.
ಹೌದೌದು. ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾರು ಹೇಳ್ತೀರಾ?
9741430196.
9741430196 ಅಣ್ಣ.
ಚಾನಲ್ ಮಾಡ್ತಾ ಇರೋ ಉದ್ದೇಶ ಏನಂದರೆ ಫುಲ್ ಚೆನ್ನಾಗಿದೆ, ರೈತರಿಗೆ ಸಪೋರ್ಟ್ ಆದಷ್ಟು ಸಪೋರ್ಟ್ ಮಾಡೋಂಥ ಅವಶ್ಯಕತೆ ನಿಮ್ಮ ಹತ್ರ ತುಂಬ ಇದೆ. ಅದನ್ನು ನೀವು ಯಾವ ರೀತಿ ಇದು ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಇದೆ. ಈ ಚಾನಲ್ ಏನೋ ತುಂಬ ಒಳ್ಳೆ ಉಪಯೋಗ ಆಗುತ್ತೆ ರೈತರಿಗೆ ಅಂತ ನಾವು ಭಾವನೆ ಮಾಡ್ತೀವಿ. ಟ್ರಾನ್ಸ್ಪೋರ್ಟ್ ಮಾಡೋರು ಏನು ಮಾಡ್ತಾರೆ ಅಂದರೆ ಅಷ್ಟು ಕೊಡ್ರಿ ಇಷ್ಟು ಕೊಡ್ರಿ ಪ್ರಚಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ದನಗಳಿಗೆ ಏನೋ ಇವ್ರು ಪ್ರಚಾರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಮೌಂಟ್ ಈಸ್ಕೊಂಡು ಮಾಡ್ಬೋದು. ಆದರೆ ಈ ಏನು ಈಸ್ಕೊಂಡ್ರೆ ನಿಮ್ಮಂಥ ಇದ್ರವ್ರು ಬರ್ತಿರಲ್ಲ, ಆಗೇನಾಗುತ್ತೆ ಅಂದರೆ ರೈತರಿಗೆ ಉಪಯೋಗ ಆಗುತ್ತೆ, ಬಡ ರೈತರುಗಳಿಗೆ ಮುಂದುವರಿಯೋಕ್ಕೆ ಒಂದು ದಾರಿ ಆಗುತ್ತೆ.
ಹೌದು ಹೌದು
ಇಂಥ ಕಡೆ ಹೋದರೆ ಈ ಥರ ಹಿಂಗಿದೆ, ಈ ಥರ ಭಾವನೆಯಲ್ಲಿದೆ, ಈ ಥರ ದನ ಸಿಗ್ತವೆ ಅನ್ನೋ ಒಂದು ಪ್ರಚಾರ ಸಿಗುತ್ತೆ.
ಹೌದು.
ಕೈಗೆಟ್ಕಂತ ರೈತರುಗಳಿಗೆ ಓ ಇಂಥ ಕಡೆ ಹೋದರೆ ಇಂಥ ವಿಡಿಯೋ ಮಾಡಿ ಹಾಕಿದ್ದಾರೆ, ಇಂಥ ಕಡೆ ಹೋದರೆ ಸಿಗ್ತೈತೆ ಅನ್ನೋ ಒಂದು ಭಾವನೆಯಿಂದ ಜನ ಬರ್ತಾರೆ.
ಅಣ್ಣ, ನಾವು ಪ್ರತಿ ಒಂದು ವಿಡಿಯೋನು ರೈತರಿಂದ ರೈತರಿಗೆ ತಲುಪಬೇಕು.
ಹೌದು
ಯಾಕಂದರೆ ಶೋಕಿಯರು ಇವತ್ತಿರ್ತಾರೆ, ನಾಳೆ ಹೋಯ್ತಾರೆ.
ಹೌದು
ಯಾಕಂದರೆ 360 ದಿನ, ಯಾಕಂದರೆ 3 ಜನ ಒಂದಾಗೋದು ಒಂದೇ, 5 ಜನ ಒಂದಾಗೋದು ಒಂದೇ ಅಲ್ವಾ?
ಹೌದು
ಯಾಕಂದರೆ ಸಣ್ಣ ಪುಟ್ಟ ರೈತರನ್ನ ನಾವು ಬೆಳೆಸೋಕ್ಕೆ ಇಂಪ್ರೂವ್ಮೆಂಟ್ ಮಾಡಬೇಕು.
ಹೌದು
ಯಾಕಂದರೆ ಸಣ್ಣ ಪುಟ್ಟ ರೈತರು ಬೆಳೆದ್ರೇ ದೊಡ್ಡವರಿರೋಕ್ಕೆ ಕಾರಣ.
ಹೌದು.
ಬರೀ ದೊಡ್ಡವ್ರು ಬೆಳೆದ್ರೆ ಸಣ್ಣ ಪುಟ್ಟ ರೈತರು ಕೆಳಗಡೆ ಹೋಯ್ತಾ ಇರ್ತಾರೆ, ದೊಡ್ಡವರು ದೊಡ್ಡವ್ರ ಮೇಕ್ ಹೋಯ್ತಾ ಇರ್ತಾರೆ.
ಸಮಥಿಂಗ್ ಅಲ್ವಾ ಗುರು?
ಕಮಿಟಿ ಒಳಗೆ ಬೇಜಾನು ಅಕ್ರಮ ಕೆಲ್ಸಗಳು ನಡೀತವೆ. ಒಳಗಡೆ ಸಮಥಿಂಗ್ ಸಮಥಿಂಗ್ ನಡ್ಸ್ಕೊಂಡು ಅವ್ರವ್ರ ಇದ್ರೊಳಗಡೆ ಅವ್ರವರು ಲೆವೆಲ್ ಮಾಡಿಕೊಂಡು ಒಳ್ಳೆ ಪ್ರೈಸ್ ಬರೋಂಥ ದನನೇ ಬೇಕಾದ್ರೆ ನಿಂತ್ಕಾಕ್ಬಿಟ್ಟು ಅವ್ರವ್ರ ಅಡ್ಜಸ್ಟ್ಮೆಂಟ್ ಮೇಲೆ ಹೋಗ್ತೈತೆ.
ಹೌದು
ಇವಾಗ ನಾವು ಹೆಸರುಗಳೆಲ್ಲ ಹೇಳೋದು ಬೇಡ. ಇವತ್ತು ಒಬ್ಬ ರೈತ ಅವ್ನ ಕೈಗೆಟಕದಾಗೆ ದನ ಸಿಕ್ಕಲಿಲ್ಲ ಅಂದರೆ ಒಬ್ಬ ರೈತನ ಮಗ ಮುಂದೆ ಅವನ ಫ್ಯೂಚರ್ಗೆ ತಡಿ ನಾವು ಇದೇ ರೀತಿ ನಮ್ಮ ತಂದೆ ತಾಯಿ ತಾತ ಮುತ್ತಾತಿರೆಲ್ಲ ಮಾಡ್ತಾಯಿದ್ರು, ನಾವು ಈ ಥರ ಬೆಳೆ ಬೆಳ್ಕೊಂಡು ಒಂದು ದನ ಕಟ್ಕೊಂಡು ನಾವು ಮುಂದುವರಿಯೋಣ ಅಂತ ಏನನ್ನ ಅವ್ರ ಭಾವನೆಗೆ ಬರಬೇಕು ಅಂದರೆ ಈ ಹೈ ಲೆವೆಲ್ ಅನ್ನೋದು ಕಮ್ಮಿ ಆಗಬೇಕು. ರೈತರಿಗೆ ಆದಷ್ಟು ಒಂದು ಬಸವಣ್ಣ ದೇವ್ರಿಗೆ ಆದಷ್ಟು ಒಂದು ಮಾನವೀಯತೆಯಿಂದ ಬೆಲೆ ಕಟ್ಟಬೇಕು.
ಹೌದು ಹೌದು ಹೌದು.
ಆಗ ರೈತನ ಮಗನಿಗೂ ಕೈ ಸಿಗ್ತದೆ. ರೈತನ ಮಗನೂ ತಡಿ ನಮ್ಮ ತಾತ ಮುತ್ತಾತಿರೆಲ್ಲ ಮಾಡ್ತಾಯಿದ್ರು ನಾವು ಮಾಡೋಣ, ಬೇರೆ ಕೆಲಸ ಮಾಡಿದ್ರು ನಾವು ಒಂದು ದನ ಕರ ಸಾಕೊಂಡು ನಾವು ಬೇಸಾಯ ಮಾಡೋಣ, 10 ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಭಾವನೆ ಇದೆ.
ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿ ಧನ್ಯವಾದಗಳು ಅಣ್ಣ.
Welcome.